ಗ್ಯಾರಂಟಿ ಯೋಜನೆಗಳ ನೆಪದಲ್ಲಿ ಎಸ್ಸಿ, ಎಸ್ಟಿ ಮತ್ತು ಟಿಎಸ್ಪಿ ಅನುದಾನದಲ್ಲಿ 13,000 ಕೋಟಿ ರೂಪಾಯಿಗಳನ್ನು ಬಳಕೆ ಮಾಡಲು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಈ ಮೂಲಕ ಪರಿಶಿಷ್ಟ ಜಾತಿ ಪಂಗಡಗಳ ಅಭಿವೃದ್ಧಿ ವಿರೋಧಿಯಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನು ರಾಜ್ಯಪಾಲರು ವಜಾಗೊಳಿಸಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯವನ್ನಾಳಿದ ಎಲ್ಲ ಪಕ್ಷಗಳ ಸರ್ಕಾರಗಳು ಪರಿಶಿಷ್ಟರ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ಇತರ ಯೋಜನೆಗಳಿಗೆ ಬಳಸಿಕೊಳ್ಳುತ್ತಿದ್ದಾವೆ. ಇದರಿಂದ ಪರಿಶಿಷ್ಟ ಸಮುದಾಯಗಳು ಯಾವೊಂದು ಕ್ಷೇತ್ರದಲ್ಲಿಯೂ ಅಭಿವೃದ್ಧಿ ಹಿಂದುಳಿದಿದೆ ಅಂತ ಬೇಸರ ವ್ಯಕ್ತಪಡಿಸಿದರು. 2013ರಲ್ಲಿ ದಲಿತರ ಅಭಿವೃದ್ಧಿಗಾಗಿ ಬಜೆಟ್ನಲ್ಲಿ ಅನುದಾನ ಮೀಸಲಿಡಲು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಉಪಯೋಜನೆ ಕಾಯ್ದೆ ಮಾತ್ರಕ್ಕೆ ಜಾರಿ ಮಾಡಿತು. ಆದರೆ ಕಲಂ 7C ಮತ್ತು 7Dಗಳನ್ನು ಸೇರಿಸಿ ದಲಿತ ಸಮುದಾಯಕ್ಕೆ ಅನ್ಯಾಯ ಎಸಗಿದೆ ಅಂತ ಆರೋಪಿಸಿದರು.
ಮಾಡಿದ್ದಾರೆ 2013. ಇದಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಿರಂತರ ಒಂದು 15 ವರ್ಷ ಚಳವಳಿಯನ್ನು ಮಾಡಿ ದಲಿತರ ಅಭ್ಯುದಯಕ್ಕೆ ಬಜೆಟ್ನಲ್ಲಿ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನವನ್ನು ಮೀಸಲಿಡಬೇಕು, ಆ ಮೂಲಕ ಅಭಿವೃದ್ಧಿಪಡಿಸಬೇಕು ಅಂತೇಳಿ ಹೋರಾಟ ಮಾಡ್ತಾ ಬಂದಿದೆ. ಈ ಹೋರಾಟ ಒಂದು ತಾರ್ಕಿಕ ಹಂತವನ್ನು ತಲುಪಿದ್ದು 2013. 13ರಲ್ಲಿ ಕಾಯ್ದೆಯನ್ನು ಮಾಡಿದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಸಮಾಜ ಕಲ್ಯಾಣ ಮಂತ್ರಿ, ಆಗಿನ ಸಮಾಜ ಕಲ್ಯಾಣ ಮಂತ್ರಿ ಎಚ್ ಆಂಜನೇಯರವರ ಮುಖಾಂತರ ಈ ಹಣವನ್ನು ಮೀಸಲಿಟ್ಟರೂ ಕೂಡ ಸರ್ಕಾರ ಬೇರೆ ಬೇರೆ ಯೋಜನೆಗಳಿಗೆ ಬಳಕೆ ಮಾಡ್ಬೋದು ಅಂತೇಳಿ 7D 7C ಸೇರಿಸಿ ಇದ್ರ ಮೂಲಕ ಈ ಹಣವನ್ನು ಬೇರೆ ಬೇರೆ ಯೋಜನೆಗಳಿಗೆ ಬಳಕೆ ಮಾಡಿಕೊಂಡು ಈ ರಾಜ್ಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಕಿವಿನಲ್ಲಿ ಹೂವಿಟ್ಟರು. ತುಂಬ ಘನಘೋರವಾದ ಅನ್ಯಾಯವನ್ನು ಮಾಡ್ತಾ ಬಂದರು. ಇದನ್ನೇ ಕಾಂಗ್ರೆಸ್, ಬಿಜೆಪಿ, JDS ಈ ಪಕ್ಷಗಳು ಅಧಿಕಾರಕ್ಕೆ ಬಂದಾಗಲೂ ಕೂಡ ನಿರಂತರವಾಗಿ ಬೇರೆ ಬೇರೆ ಯೋಜನೆಗಳಿಗೆ ಈ ಹಣವನ್ನು ದುರ್ಬಳಕೆ ಮಾಡ್ಕೊಂಡಂಥ ಇತಿಹಾಸ ಇದೆ.
ಗೋಷ್ಠಿಯಲ್ಲಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಸುರೇಶ್ ಕುಮಾರ್, ತಾಲೂಕು ಅಧ್ಯಕ್ಷರಾದ ಮುತ್ತುರಾಜು, ಕರಿಯಪ್ಪ ಇದ್ದರು. ಮಂಡ್ಯ ನಗರದ ಗುತ್ತಲು ಗ್ರಾಮದ ನಿವಾಸಿ ಹಿಂದುಳಿದ ವರ್ಗಕ್ಕೆ ಸೇರಿದ ಕೂಲಿ ಕಾರ್ಮಿಕ ಕಡು ಬಡವರಾದ ಸುಶೀಲಮ್ಮರವರು ವಾಸ ಮಾಡುವಂಥ ಮನೆ ಫ್ರಿಡ್ಜ್ ಬ್ಲಾಸ್ಟ್ ಆಗಿ ಮನೆ ಸಂಪೂರ್ಣ ಸುಟ್ಟುಹೋಗಿತ್ತು. ಈ ಕುಟುಂಬಕ್ಕೆ ಮಹಾಲಿಂಗೇಗೌಡ ಮುದ್ದನಘಟ್ಟ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಆರ್ಥಿಕ ಸಹಾಯ ನೀಡಲಾಯಿತು. ಈ ಸಂದರ್ಭದಲ್ಲಿ ಎಂಎಂಎಂ ಫೌಂಡೇಶನ್ ಖಜಾಂಚಿಯಾದ ಶಶಿಕುಮಾರ್ ಮಾತನಾಡಿ ಅವರಿಗೆ ಧೈರ್ಯ ತುಂಬಿದರು ಮತ್ತು ಸಾಂತ್ವನ ನೀಡಿದರು.
ಏನು ಈ ಗುತ್ಲು ಗ್ರಾಮದ ಸುಶೀಲಮ್ಮ ಹಾಗೂ ಪ್ರಮೋದ್ ಅವರ ಮನೆ ಸುಟ್ಟೋಗಿರೋದ್ರಿಂದ ನಮ್ಮ MM ಫೌಂಡೇಶನ್ ವತಿಯಿಂದ ಒಂದು ಸಣ್ಣ ಆರ್ಥಿಕ ಸಹಾಯನ ಮಾಡ್ತಾಯಿದ್ದಾರೆ ಮಹಾಲಿಂಗೇಗೌಡರು. ಹಾಗಾಗಿ ಈ ಒಂದು ಸುಟ್ಟೋಗಿರೋ ಮನೆಗೆ ಎಲ್ಲ ಇದೇ ರೀತಿ ಗಣ್ಯ ವ್ಯಕ್ತಿಗಳು ಬಂದು ಒಂದು ಸ್ವಲ್ಪ ಸಹಾಯ ಮಾಡಿ ಒಂದು ಬಡ ಕುಟುಂಬಕ್ಕೆ ಒಂದು ಸಹಾಯ ಮಾಡಲಿ ಅಂತ ಕೇಳ್ತೀನಿ.
ಈ ಸಂದರ್ಭದಲ್ಲಿ ಸುಶೀಲಮ್ಮರ ಪುತ್ರ ಪ್ರಮೋದ್, ಫೌಂಡೇಶನ್ನ ಸಂಘಟನಾ ಕಾರ್ಯದರ್ಶಿ ಅಮಿತ್ ಗೌಡ ಇದ್ದರು. ನಾಗಮಂಗಲದಲ್ಲಿ ಮುಸ್ಲಿಮರ ಕಾಲೋನಿಗೆ ಮತ್ತು ರಿಯಲ್ ಎಸ್ಟೇಟ್ ಕುಳಿಗಳಿಗೆ ಅನುಕೂಲ ಮಾಡಿಕೊಡಲು ಅಕ್ರಮವಾಗಿ ಬಡ ಹಿಂದೂ ಕುಟುಂಬಗಳ ಜಮೀನುಗಳ ಅಕ್ರಮವಾಗಿ ವಶಪಡಿಸಿಕೊಂಡು ಆಸ್ತಿಗಳಿಗೆ ಬೆಂಕಿ ಹಚ್ಚಿ ನಾಶಪಡಿಸುತ್ತಿದ್ದಾರೆ ಎಂದು ಬಜರಂಗ ದಳದ ರಾಜ್ಯಾಧ್ಯಕ್ಷರಾದ ಬಿ ಮಂಜುನಾಥ್ ಆರೋಪಿಸಿದರು. ನಾಗಮಂಗಲ ಗ್ರಾಮದ ಸರ್ವೆ ನಂಬರ್ ಹಾಗೂ ಇತರೆ ಸರ್ವೆ ನಂಬರ್ಗಳಲ್ಲಿ ರಾಜು ಎಂಬುವರಿಗೆ ಜಮೀನು ಮಂಜೂರಾಗಿದೆ. ಅಲ್ಲಿಂದ ಇಲ್ಲಿಯವರೆಗೂ ಜಮೀನಿನ ಮಾಲೀಕರಾಗಿ ಬದುಕು ಕಟ್ಟಿಕೊಂಡಿದ್ದಾರೆ. ಆದರೆ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ 4 ದಿನಗಳ ರಜೆಯನ್ನು ದುರುಪಯೋಗಪಡಿಸಿಕೊಂಡು ಅಧಿಕಾರಿಗಳು ಸಂಚು ರೂಪಿಸಿ ಶೆಡ್ಡನ್ನು ನಾಶಗೊಳಿಸಿ ಜಮೀನುಗಳ ಮೇಲೆ ರಸ್ತೆ ನಿರ್ಮಾಣ ಮಾಡಲು ಕೆಲಸ ಪ್ರಾರಂಭಿಸಿದ್ದಾರೆ. ಭಾನುವಾರ ರಾತ್ರಿಯೂ ಅಧಿಕಾರಿಗಳು ಶೆಡ್ಗೆ ಬೆಂಕಿ ಹಾಕಿದ್ದಾರೆ ಎಂದು ದೂರಿದರು. ರಸ್ತೆಗಾಗಿ ಜಮೀನುಗಳ ಖಾತೆಗಳನ್ನು ಉಪವಿಭಾಗಾಧಿಕಾರಿ ಹಾಗೂ ತಹಶೀಲ್ದಾರ್ ರದ್ದುಪಡಿಸಿದ್ದಾರೆ ಎನ್ನಲಾದ ದಾಖಲೆಗಳನ್ನು ನೀಡಲು ಪುರಸಭೆ ಮುಖ್ಯಾಧಿಕಾರಿ ನಿರಾಕರಿಸಿದ್ದಾರೆ. ಕೇವಲ ಮೌಖಿಕ ಆದೇಶದ ಮೇರೆಗೆ ತೆರವು ಕಾರ್ಯಾಚರಣೆ ಮಾಡಲಾಗುತ್ತಿದೆ. 2 ಬಾರಿ ಪೊಲೀಸ್ ಅಧಿಕಾರಿಗಳಿಗೆ ದೂರು ನೀಡಿದರೂ ಎಫ್ಐಆರ್ ದಾಖಲಿಸಲಿಲ್ಲ. ಶೆಡ್ಗೆ ಬೆಂಕಿ ಹಾಕಿರುವ ಬಗ್ಗೆ ವಿಡಿಯೋ ಸಾಕ್ಷ್ಯವಿದ್ದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಲೋಕಾಯುಕ್ತಕ್ಕೂ ದೂರು ಸಲ್ಲಿಸಿದ್ದೇವೆ ಅಂತ ಹೇಳಿದರು.
ಕಟ್ಟಿಕೊಂಡು ಹೊಲವನ್ನು ಹುಡ್ತಾ ಬೇಸಾಯ ಮಾಡ್ತಾ ಐದಾರು ಹಸುಗಳು ಸಾಕೊಂಡು ಜೀವನ ಮಾಡ್ತಾ ಇರ್ತಾರೆ. ಕ್ರಮೇಣ ನಾಗಮಂಗಲ ಪಟ್ಟಣ ಬೆಳೆಯುತ್ತೆ. ಬೆಳೆದಾದ ಮೇಲೆ ಈ ಕಡೆ ಮಂಡ್ಯದ ರಸ್ತೆಯಲ್ಲಿ ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆದಮೇಲೆ ಅಲ್ಲಿದ್ದಂಥ ಎಲ್ಲ ಹಿಂದೂಗಳಿಂದ ಜಮೀನನ್ನು ಕೊಂಡ್ಕೊಳ್ತಾರೆ ಅವರು. ಕೊಂಡ್ಕೊಂಡು ಸುಮಾರು ಅಲ್ಲೊಂದು ಈಗ ಒಂದು 70-80 ಮನೆಗಳಾಗತ್ತೆ. 70-80 ಮನೆಗಳಾದಮೇಲೆ ಉಳಿದ ಜಾಗಗಳನ್ನು ಬಲವಂತವಾಗಿ ಕೆಲವ್ರ ಹತ್ರ ಹೆಚ್ಚಿಗೆ ಹಣ ಕೊಟ್ಟು, ಕೆಲವರು ಎದುರಿಸಿ ಕಿರುಕುಳ ಕೊಟ್ಟು ಕೊಂಡ್ಕೊಳ್ತಾರೆ. ಇವ್ರ ಮೇಲೆ ತುಂಬ ಒತ್ತಡ ಹಾಕ್ತಾರೆ, ಜಮೀನು ಕೊಟ್ಟು ಹೋಗಿ ಹೋಗಿ ಅಂತ. ಇವ್ರು ಹೋಗಲ್ಲ, ನಾವು 68ರಿಂದ ಇಲ್ಲೇ ಇದ್ದೀವಿ, ನಾವು ಇಲ್ಲೇ ನಾವು ಜೀವನ ಮಾಡ್ತೀವಿ ಅಂತ ಹೇಳ್ತಾರೆ. ಕೊನೆಗೆ ಕಳೆದ 15 ದಿವಸಗಳಿಂದ ಅವರ 3 ಹಸುಗಳು ಅನುಮಾನಾಸ್ಪದವಾಗಿ ಸತ್ತೋಗ್ತವೆ. ಆನಂತರ ಡಾಕ್ಟರ್ ವರದಿ ಬರುತ್ತೆ, ಅದಕ್ಕೆ ವಿಷಪ್ರಾಶನ ಮಾಡಿದೆ ಅಂತ. ಯಾರು ಮಾಡಿದರು ಅಂತ ನಮಗೆ ಅದು ನೀವೇ ಅರ್ಥ ಮಾಡ್ಕೊಳ್ಬೇಕು. ಆತ ಕಿರುಕುಳಗಳು ಕೊಡ್ತಾರೆ. ಮೊನ್ನೆ ಏಕಾಏಕಿ ಸರ್ಕಾರ AC ಅವರ ಆದೇಶದ ಮೇಲೆ ನಾವು ಬಂದಿದ್ದೀವಿ ಅಂತೇಳಿ ಪುರಸಭೆಯವರು ಅವರ ಇಡೀ ಮನೆಯನ್ನು ಧ್ವಂಸ ಮಾಡ್ತಾರೆ, JCBನ ಕಿತ್ತಾಕ್ತಾರೆ. ಅಷ್ಟೇ ಅಲ್ಲ, ಕೊನೆಗೆ ಅವರ ಬಿಲಾಂಗಿಂಗ್ಸ್ ಎಲ್ಲ, ಅವರ ಬಟ್ಟೆ ಬರೆಗಳಿಗೆ ಎಲ್ಲ ಬೆಂಕಿ ಹಾಕ್ತಾರೆ. ಸರ್ಕಾರದ ವತಿಯಿಂದ ಬೆಂಕಿಯಾಗಿ ನೋಡಿ, ಈ ದೌರ್ಜನ್ಯವನ್ನು ಪತ್ರಕರ್ತ ಕಣ್ಣಾರೆ ನೋಡಬೇಕು. ಅವರೆಲ್ಲ ಬಿಲಾಂಗಿಂಗ್ಸನ್ನು, ಅವರ ಬಟ್ಟೆ ಬರೆ, ಅವರ ಪಾತ್ರೆ ಪಾತ್ರೆಗೆಲ್ಲ ಬೆಂಕಿ ಹಾಕಿ ಸುಟ್ಟಾಕ್ತಾರೆ. ಇಂತಹ ಒಂದು ಅಕ್ರಮವನ್ನು ಯಾವುದೇ ನೋಟಿಸ್ ಕೊಡದೆ, ಅಕ್ವೈರ್ ಮಾಡದೆ, ಮುಸಲ್ಮಾನರಿಗೆ ಅಲ್ಲಿ ಬಡಾವಣೆ ಮಾಡಲಿಕ್ಕೆ ರಸ್ತೆಗೋಸ್ಕರ ಇಂಥ ಒಂದು ಅತಿರೇಕದ ವರ್ತನೆ ಅಲ್ಲಿ ಜಿಲ್ಲಾಡಳಿತ, ಅಲ್ಲಿಯ ಶಾಸಕರ ಕುಮ್ಮಕ್ಕಿನಿಂದ ಮುಸ್ಲಿಂ ಅಪೀಸ್ಮೆಂಟ್ ಯಾವ ಮಟ್ಟಕ್ಕೆ ಹೋಗಿದೆ ನಾಗಮಂಗಲದಲ್ಲಿ ಅಂತಂದರೆ, ಅದು ಮುಂದೊಂದು ದಿನ ಅದು ಕಾಶ್ಮೀರವನ್ನು ಮೀರಿಸುವ ಮಟ್ಟಿಗೆ ಹೋಗಿದೆ.
ಗೋಷ್ಠಿಯಲ್ಲಿ ವಕೀಲ ರಾಜೇಂದ್ರ, ನೊಂದ ಕುಟುಂಬದ ರಾಜು, ಪತ್ನಿ ಲಕ್ಷ್ಮಿ ಇದ್ದರು.
ಸೆಪ್ಟೆಂಬರ್ 25ರಿಂದ 28ರವರೆಗೆ 4 ದಿನಗಳ ಕಾಲ ಶ್ರೀರಂಗಪಟ್ಟಣದಲ್ಲಿ ದಸರಾವನ್ನು ಅದ್ದೂರಿಯಾಗಿ ಆಚರಿಸುವ ಸಂಬಂಧ ಸಭೆ ನಡೆಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಅಧ್ಯಕ್ಷತೆಯಲ್ಲಿ ಮಂಡ್ಯದ ಜಿಲ್ಲಾ ಪಂಚಾಯಿತಿ ಕಾವೇರಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಅಧಿಕಾರಿಗಳ ಜೊತೆ ದಸರಾ ವಿಚಾರವಾಗಿ ಚರ್ಚೆ ನಡೆಯಿತು. ಅದ್ದೂರಿಯಾಗಿ ದಸರಾ ಆಚರಣೆ ಮಾಡಲು ಸಿದ್ಧತೆ ಮಾಡಿಕೊಳ್ಳಲು ಸೂಚನೆ ನೀಡಲಾಯಿತು. ಯಾವುದೇ ತೊಂದರೆ ಆಗದಂತೆ ಕ್ರಮ ವಹಿಸಲು ಸಚಿವರು ಸೂಚನೆ ನೀಡಿದರು.
ವರ್ಷ ಮಾಡೋದ್ರಿಂದ ಅಲ್ಲೇ ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ಮಾಡ್ಕೋಬೇಕಾಗಿದೆ. ಈಗಾಗಲೇ ನಾವು ಎಲ್ಲರಿಗೂ ಕೂಡ ಕೊಡ್ತಾ ಇದ್ದೀವಿ ಸರ್. ಹಾಗಾಗಿ ಆಯಾ ಸಮಿತಿಗಳ ಜವಾಬ್ದಾರಿಗಳಿಗೆ ಅನುಗುಣವಾಗಿ ಅವರವರು ಕ್ರಮವನ್ನು ಕೈಗೊಳ್ಳಬೇಕಂತಲೂ ಕೂಡ ನಾವೇ ನಮ್ಮ ಇದರಿಂದಲೂ ಕೂಡ ಮೆರವಣಿಗೆ ಪ್ರಾರಂಭ ಆಗಬೇಕಾಗತ್ತೆ ಸರ್. ಅದರದ್ದು ಕೂಡ ಅಲ್ಲಿ ಪ್ರತ್ಯೇಕವಾಗಿ ಅಲ್ಲಿ ಕೂಡ ಸಿದ್ಧತೆ ಏನು ಕಳೆದ 2 ವರ್ಷಗಳಿಂದಲೂ ನಾವು ಮಾಡ್ತಾ ಇದ್ದಂಗೆ ಸರ್, ಸ್ಥಳೀಯರಿಗೆ ಹೆಚ್ಚು ಸಹಾಯಿಸಬೇಕಂತೇಳಿ ತಾವು ಮತ್ತೆ MLA ಸಾಹೇಬರೆಲ್ಲ ನಿರ್ದೇಶನ ಕೊಟ್ಟ ಪ್ರಕಾರ ಸರ್, ಕಳೆದ 2 ಇಯರ್ಸ್ದಲ್ಲೂ ಕೂಡ ಅವ್ರಿಗೂ ಒಂದು ವೇದಿಕೆ ಆಗಲಿ ಅಂತೇಳಿ ಸ್ಥಳೀಯ ಕಲಾವಿದರು ಕೂಡ ವೇದಿಕೆ ಕೊಡೋ ದೃಷ್ಟಿಯಿಂದಲೂ ಅವ್ರನ್ನೂ ಕೂಡ ಸೇರಿ.
ಸಭೆಯಲ್ಲಿ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, CEO Nandini, SP Mallikarjuna Baladandi, ನಗರಸಭೆ ಅಧ್ಯಕ್ಷರಾದ ನಾಗೇಶ್ ಸೇರಿದಂತೆ ಅಧಿಕಾರಿಗಳು ಭಾಗಿಯಾಗಿದ್ದರು. ಸೆಪ್ಟೆಂಬರ್ 25ರಿಂದ 28ರವರೆಗೆ 4 ದಿನಗಳ ಕಾಲ ದಸರಾ ಆಚರಿಸಲು ಆಯ್ಕೆ ಮಾಡಲಾಯಿತು. ಉದ್ಘಾಟಕರ ಆಯ್ಕೆ ಎಲ್ಲರ ಜೊತೆ ಚರ್ಚಿಸಿ ತೀರ್ಮಾನ ಮಾಡಲು ನಿರ್ಧರಿಸಲಾಯಿತು. ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡ್ತೇವೆ. ಆನೆಗಳನ್ನು ಜವಾಬ್ದಾರಿ DFOಗೆ ಕೊಟ್ಟಿದ್ದೇವೆ. ಸ್ಥಳೀಯ ಕಲಾವಿದರಿಗೆ ಆದ್ಯತೆ ಕೊಡ್ತೇವೆ. ಸ್ಥಳೀಯರನ್ನ ಉದಾಸೀನ ಮಾಡುವ ಪ್ರಶ್ನೆ ಇಲ್ಲ ಅಂತ ಅಧಿಕಾರಿಗಳಿಗೆ ಸೂಚನೆ ನೀಡಲಾಯಿತು. ಅಧಿಕಾರಿಗಳು ಕೂಡ ಇದಕ್ಕೆ ಸಮ್ಮತಿಯನ್ನು ವ್ಯಕ್ತಪಡಿಸಿದರು.
ಪ್ರತಿ ಸಾರಿಗಿಂತ ನಮ್ಮ ಶಾಸಕರು ಮೈಸೂರಿನ ಅರ್ಧ ಭಾಗದ ಅಭಿವೃದ್ಧಿ ಎಲ್ಲ ಗೊತ್ತಿರೋದ್ರಿಂದ ದಸರಾ ಬಟ್ ಭಾಳ ವರ್ಷ ನಡ್ಕೊಂಬಂದಿದ್ದಾರೆ. ಈ ವರ್ಷವೂ ಒಂದು ಸ್ವಲ್ಪ ಲಾಸ್ಟ್ ಇಯರ್ಗಿಂತ ವಿಶೇಷವಾಗಿ ಇತಿಹಾಸನೂ ಇರಬೇಕು, ಆಕರ್ಷಣೀಯವಾಗಿರಬೇಕು, ಕಾರ್ಯಕ್ರಮಗಳು ಸಹ ಎಲ್ಲ ಯುವ ದಸರಾ ಇರ್ಬೋದು, ರೈತರು ಇರ್ಬೋದು, ಮಹಿಳಾ ದಸರಾ ಇರ್ಬೋದು, ಎಲ್ಲ ಸ್ಪೋರ್ಟ್ಸ್ ಇಂದ ಈ ಫುಡ್ಡು ಇದರಿಂದ ಎಲ್ಲವನ್ನು ಕವರ್ ಮಾಡ್ಕೊಂಡು ಮಾಡಬೇಕು ಅಂತ ಹೇಳಿದ್ದೀವಿ. ಮಾಡ್ತಾರೆ, ಆಲ್ರೆಡಿ ಎಲ್ಲ ಕಮಿಟಿ ಮಾಡಿದ್ದಾರೆ DC ಅವರು ಅವರೆಲ್ಲ. ಸೊ ಈ ಸಲ ಭಾಳ ಚೆನ್ನಾಗಿ ಮಾಡ್ತಾರೆ. 4 ದಿವಸ, 25 ಅಲ್ಲ, 25, 26, 27, 28.
25, 26, 27, 28.
ಅದನ್ನು ಇನ್ನೂ ತೀರ್ಮಾನ ಮಾಡಿಲ್ಲ. ಸೊ ಎಲ್ಲರ ಜೊತೆ ಚರ್ಚೆ ಮಾಡಿ ಈ ವಾರದಲ್ಲಿ ತೀರ್ಮಾನ ಮಾಡ್ತೀವಿ.
ಕೇಂದ್ರ ಸಚಿವ ಕುಮಾರಸ್ವಾಮಿ ಬಹಳ ದಿನಗಳ ನಂತರ ಬಂದಿದ್ದಾರೆ, ಏನು ವಿಚಾರ ಇಲ್ಲ ಅಂತ ಮಾತನಾಡ್ತಿದ್ದಾರೆ ಅಷ್ಟೇ. ಮಂಜುನಾಥ ಸ್ವಾಮಿ ಯಾರಿಗೆ ಶಿಕ್ಷೆ ಕೊಡ್ತಾರೆ ನೋಡೋಣ ಅಂತ ಮಂಡ್ಯದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ಪ್ರತಿಕ್ರಿಯೆ ನೀಡಿದರು. ಸರ್ಕಾರಕ್ಕೆ ಮಂಜುನಾಥ ಸ್ವಾಮಿ ಶಿಕ್ಷೆ ಕೊಡ್ತಾರೆ ಎಂಬ ಎಚ್ಚರಿಕೆ ವಿಚಾರವಾಗಿ ಪ್ರತಿಕ್ರಿಯಿಸಿದ ಅವರು, ಧರ್ಮಸ್ಥಳದ ಧರ್ಮಾಧಿಕಾರಿ SIT ತನಿಖೆಯನ್ನು ಸ್ವಾಗತ ಮಾಡಿದ್ದಾರೆ. ಸಂಸ್ಥೆಯಿಂದ ಯಾವ ತಪ್ಪು ನಡೆದಿಲ್ಲ, ಇದು ನಿಲ್ಲಬೇಕು. ಇವಾಗ ತನಿಖೆ ನಡೆಸಿ ಮುಕ್ತಾಯ ಮಾಡೋದು ಸೂಕ್ತ ವಿಚಾರ ಅನ್ನೋದನ್ನು ಹೇಳಿದ್ದಾರೆ. ಅಸೆಂಬ್ಲಿಯಲ್ಲಿ ಅಶೋಕ್ ಪಾಪ ತಡ್ಡಿ ತಾರಿಸಿದರು, ಸುಳ್ಳು ಮಾಹಿತಿ ಕೊಟ್ಟವರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿದರು. ಬಹುಶಃ ಬಹಳ ವರ್ಷದಿಂದ ಚರ್ಚೆಯಲ್ಲಿ ಇತ್ತು, ಇದನ್ನು ಅಂತಿಮ ಮಾಡಬೇಕಿತ್ತು, ಎಲ್ಲರ ಅಭಿಪ್ರಾಯ ಇತ್ತು, ತನಿಖೆ ಆಗ್ತಿದೆ. ತನಿಖೆಗೆ ಹೊರಟಾಗ ಕುಮಾರಸ್ವಾಮಿ ಅಶೋಕ್ ಮಾತನಾಡಿಲ್ಲ ಅಂತ ಹೇಳಿದರು.
ಮಾಡಿದ ಬಳಿಕ ಇವಾಗ ಮಾತನಾಡ್ತಿದ್ದಾರೆ ಅಷ್ಟೇ. ಕುಮಾರಸ್ವಾಮಿ ಬಹಳ ದಿನಗಳ ನಂತರ ಬಂದಿದ್ದಾರೆ, ಏನು ವಿಚಾರ ಇಲ್ಲ ಅಂತ ಮಾತಾಡ್ತಿದ್ದಾರೆ. ಸರ್ಕಾರ ತಪ್ಪು ಮಾಡಿದರೆ ಅಥವಾ ಯಾರು ಅಪಮಾನ ಮಾಡಿ ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗುತ್ತೋ ಕಾದು ನೋಡೋಣ ಅಂತ ಚಲುವರಾಯಸ್ವಾಮಿ ಹೇಳಿದರು. ದಸರಾ ಉದ್ಘಾಟಕರ ಆಯ್ಕೆಗೆ ಬಿಜೆಪಿ ವಿರೋಧ ವಿಚಾರವಾಗಿ ಮಾತನಾಡಿದ ಚಲುವರಾಯಸ್ವಾಮಿ, ಏನೂ ಇಲ್ಲದಿದ್ದರೆ ಈ ರೀತಿ ಖ್ಯಾತೆ ತೆಗಿತಾರೆ. ಈ ಹಿಂದೆ ನಿಸಾರ್ ಅಹಮದ್ ದಸರಾ ಉದ್ಘಾಟಿಸಿದ್ದಾರೆ. ಇದು ಐತಿಹಾಸಿಕ ದಸರಾ, ಯಾವುದೇ ಸಮಾಜ ಬರಲ್ಲ. ಸಾಹಿತಿಗಳು ಸೇರಿ ಅನೇಕರು ಉದ್ಘಾಟನೆ ಮಾಡಿದ್ದಾರೆ. ಭಾನು ಮುಷ್ತಾಕ್ ಸಾಧನೆ ದೊಡ್ಡ ಗೌರವ ಇದೆ. ಅದಕ್ಕೆ ಅವರನ್ನು ದಸರಾ ಉದ್ಘಾಟನೆಗೆ ನಮ್ಮ ಸರ್ಕಾರ ಕರೆದಿದೆ ಅಂತ ಅವರು ಸಮರ್ಥನೆ ಮಾಡಿಕೊಂಡರು.
ಧರ್ಮಸ್ಥಳದ ಧರ್ಮಾಧಿಕಾರಿ ಮತ್ತು ಆ ಸಂಸ್ಥೆಯ ಅನೇಕರು ಸ್ವಾಗತ ಮಾಡಿದ್ದಾರೆ. ಮೊದಲೇ ಈ ರೀತಿ ತನಿಖೆ ಆಗಿ ಇದರ ಬಗ್ಗೆ ಸಂಪೂರ್ಣವಾದಂಥ ನಾವೇನೂ ತಪ್ಪು ಮಾಡದೇ ಇರೋದ್ರಿಂದ, ಈ ಸಂಸ್ಥೆಯಿಂದ ಏನೂ ಅನಾಹುತ ಆಗದೇ ಇರೋದ್ರಿಂದ ಇದನ್ನು ಇಷ್ಟೊಂದು ಚರ್ಚೆ ಮಾಡೋಕ್ಕೆ ಬಿಟ್ಟಿದ್ದಕ್ಕಿಂತ ಇದು ಕ್ಲೋಸ್ ಆಗಬೇಕಾಗಿತ್ತು ಅಂತ ಈಗ ನೀವು ಮಾಡಿ ಇದನ್ನು ಮುಕ್ತಾಯ ಮಾಡಿರೋದು ನಾವು ಸೂಕ್ತವಾದಂಥ ವಿಚಾರ ಅಂತ ಅವರು ಹೇಳಿದ್ದಾರೆ. ಪಾಪ ಅಶೋಕು ತಡ್ರಸಾಡ್ಕೊಂಡು ಮಾತಾಡೋಕ್ಕಾಗದಲ್ಲೇ ಅಸೆಂಬ್ಲಿನಲ್ಲಿ ಕೊನೆಗೆ ಯಾರು ಸುಳ್ಳು ಮಾಹಿತಿಯನ್ನು ಕೊಡ್ತೀರೋ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ. ಬಹುಶಃ ಇದು ಭಾಳ ವರ್ಷದಿಂದ ಏನು ಚರ್ಚೆಯಲ್ಲಿತ್ತು, ಚರ್ಚೆ ಒಂದು ಎಂಡ್ ಮಾಡಬೇಕಾಗಿತ್ತು. ಕೋರ್ಟ್ ರೆಫರೆನ್ಸು ಇತ್ತು, ಎಲ್ಲರ ಅಭಿಪ್ರಾಯ ಮಾಡೋಕ್ಕೆ ಹೊರಟಾಗ ಪಾಪ ಕುಮಾರಸ್ವಾಮಿಯವರು ಮಾತಾಡಲಿಲ್ಲ, ಅಶೋಕು ಮಾತಾಡಲಿಲ್ಲ, ಬೇಡ ಅಂತ ಹೇಳಲೇ ಇಲ್ಲ. ಮಾಡಾದಮೇಲೆ ಈಗ
ಮಾಡಿ ಅಂತ ಅವ್ರು ಹೇಳಿದ್ರಲ್ಲ ಬಿಜೆಪಿ.
BJPಯವರು ಹೇಳಿದರು ಮತ್ತು ಅವತ್ತೇನು ಕಾಮೆಂಟು ಮಾಡಿರಲಿಲ್ಲ. ಅದರಿಂದ ಪಾಪ ಭಾಳ ದಿವಸದ ನಂತರ ಬಂದವರೇ ಅವ್ರಿಗೇನು ವಿಚಾರ ಇರ್ಲಿವೇನೋ ಹೇಳಿದ್ದಾರೆ. ಅದರಿಂದ ಬಿಡಿ ಅದು
ಅಲ್ಲ, ಸರ್ಕಾರದ ನಡೆ ಅಪಮಾನ ಮಾಡ್ತಿದೆ ಅಂತ
ಅದೇ ಅದು ಈಗ ಆಯಿತು. ಸರ್ಕಾರ ಮಂಜುನಾಥ ತಪ್ಪು ಮಾಡಿದರೆ ಯಾರು ತಪ್ಪು ಮಾಡಿದ್ದಾರೆ, ಯಾರು ಆ ಒಂದು ಕ್ಷೇತ್ರದ ಬಗ್ಗೆ ಅಪಮಾನ ಇಲ್ಲಿವರೆಗೆ ಮಾಡ್ತಿದ್ರು, ಇವರು ಎಲ್ಲ ಗೌಪ್ಯವಾಗಿದ್ದರು, ಅವ್ರಿಗೆ ಶಿಕ್ಷೆ ಆಗುತ್ತೋ ಬೇರೆಯವ್ರಿಗಾಗುತ್ತೋ ನೋಡೋಣ ಬಿಡಿ.
ಸರ್, ಮೈಸೂರು ದಸರಾ ಉದ್ಘಾಟಕರಾಗಿ ಭಾನು ಮುಷ್ತಾಕ್ ಅವ್ರನ್ನ ಆಯ್ಕೆ ಮಾಡಿದ್ರ ಬಗ್ಗೆ ಇನ್ನೂ.
ನೋಡಿ, ಏನೂ ಇಲ್ಲದೆ ಇದ್ದಾಗ ಏನಾರ ಒಂದು ವಿಚಾರವನ್ನು ಎತ್ಕೊಂಡು ಹಿಂಗೆ ಧರ್ಮಸ್ಥಳದು ಈಗೆಲ್ಲ RC ನೋಡಿದ್ರಿ ಅಸೆಂಬ್ಲಿಲೆಲ್ಲ. ಈಗ ಭಾನು ಮುಷ್ತಾಕ್ ಅವರು ಹಿಂದೆ ಆಲೇ ಒಬ್ಬರು ನಿಸಾರ್ ಅಹಮದ್ದು ದಸರಾ ಉದ್ಘಾಟನೆ ಮಾಡಿದರು. ಇಲ್ಲಿ ಇದು ಐತಿಹಾಸಿಕವಾದಂಥ ದಸರಾ. ಇಲ್ಲಿ ಯಾವುದೇ ಸಮಾಜ ಇನ್ನೊಂದು ಇವರನ್ನು ಅಂತಲ್ಲ, ಯಾರು ಸಾಹಿತಿಗಳು ಮಾಡಿದ್ದಾರೆ, ಸೈನ್ಸಿಸ್ಟ್ ಮಾಡಿದ್ದಾರೆ, ಸೊ ನಮ್ಮ ಸುಧಾಮೂರ್ತಿಯವರು ಮಾಡಿದ್ದಾರೆ, ಈ ಥರ ಅನೇಕರು ಮಾಡಿದ್ದಾರೆ. ನಿಸಾರ್ ಅಹಮದ್ದು ಮಾಡಿದಾಗ ಬಹುಶಃ ಅದೇನು ಕಾಮೆಂಟ್ಸ್ ಇತ್ತೋ ಏನೋ ಗೊತ್ತಿಲ್ಲ. ಸೊ ಇವತ್ತು ಆ ಒಂದು ಭಾನು ಮುಷ್ತಾಕ್ ಅವರು ರಾಷ್ಟ್ರ ಪ್ರಶಸ್ತಿ ಅಂತಾರಾಷ್ಟ್ರ ಮಟ್ಟಕ್ಕೆ ಅವರ ಸಾಧನೆಯನ್ನು ತೋರಿಸಿರೋದ್ರಿಂದ ಅವ್ರ ಬಗ್ಗೆ ಒಂದು ದೊಡ್ಡ ಗೌರವ ವ್ಯಕ್ತ ಆಗಿದೆ. ಅವರನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ದಸರಾ ಕಮಿಟಿ ಕರೆದಿದ್ದಾರೆ. ಬಹುಶಃ ಏನು ವಿಚಾರ ಇಲ್ಲದೆ ಇದ್ದಾಗ ಏನಾದ್ರು ಒಂದು ತೀಟೆ ಮಾಡ್ತಕ್ಕಂಥದ್ದು ವಿರೋಧ ಪಕ್ಷದ್ದು. ವಿರೋಧ ಪಕ್ಷವರು ತೀಟೆ ಮಾಡಿದಾಗ ಸಾರ್ವಜನಿಕವಾಗಿ ಕೆಲವು ಭಿನ್ನಾಭಿಪ್ರಾಯಗಳು ಬರ್ತವೆ. ಸೊ ಸಾರ್ವಜನಿಕರ ಭಿನ್ನಾಭಿಪ್ರಾಯ ನಾವು ಗೌರವವಾಗಿ ಸ್ವೀಕಾರ ಮಾಡ್ತೀವಿ. ಅವರು ಸರಿ ಇದ್ದರೆ ಖಂಡಿತ ಅದನ್ನು ತಗೋತೀವಿ. ಸೊ ಇಲ್ಲದೇ ಇದ್ದರೆ ಸಮಾಧಾನವಾಗಿ ಅವರಿಗೆ ಉತ್ತರ ಕೊಡಬೇಕಾಗತ್ತಷ್ಟೆ.
ಪಾಂಡವಪುರ ತಾಲೂಕಿನ ಬನ್ನಘಟ್ಟ ಹಾಗೂ ಬೇವಿನಕುಪ್ಪೆ ಸರ್ಕಾರಿ ಅಂಗನವಾಡಿ ಕೇಂದ್ರಗಳಿಗೆ Balabhairaveshwara Education and Charitable Trust ಅಧ್ಯಕ್ಷರಾದ ಅರವಿಂದ್ ರಾಘವನ್ ಅವರು ಮಕ್ಕಳಿಗಾಗಿ ಪೀಠೋಪಕರಣ, ಗಾಡ್ರೇಜ್ ಬೀರ್ ಹಾಗೂ ಮಧ್ಯಾಹ್ನದ ಬಿಸಿ ಊಟಕ್ಕೆ ಅಗತ್ಯವಾದ ಮಿಕ್ಸಿ ಯಂತ್ರಗಳನ್ನು ಉಚಿತವಾಗಿ ವಿತರಿಸಿದರು.
ಆಮೇಲೆ ಇನ್ನೊಂದು ಖುಷಿ ವಿಷಯ ಹೇಳ್ತೀನಿ ಏನು ಅಂತ ಅಂದ್ರೆ, ಚೇರ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದವರು ಒಂದೇ ಕಲರ್ ಚೇರ್ ಕೊಡ್ಲಿಲ್ಲ, ಕಲರ್ ಕಲರ್ ಚೇರ್ ಕೊಟ್ಟಿದ್ದಕ್ಕೆ ಮಕ್ಕಳಿಗೆ ಕಲರ್ ಐಡೆಂಟಿಫೈ ಮಾಡಕ್ ಒಂಥರ ಅನುಕೂಲ ಆಯ್ತು ಅಂತ. ಆಮೇಲೆ ಆ ಚೇರ್ ಮೇಲೆ ಗೊಂಬೆ ಇರೋದು.
ಈ ಸಂದರ್ಭದಲ್ಲಿ ಮಾತನಾಡಿದ ಶಿಕ್ಷಕಿ ಭಾರತಿ ಅವರು, ಇಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳ ಪ್ರಾಮುಖ್ಯತೆ ಕಡಿಮೆಯಾಗುತ್ತಿರುವಾಗ ಇಂತಹ ಸೇವಾ ಮನೋಭಾವ ಇರುವ ವ್ಯಕ್ತಿಗಳು ಮುಂದೆ ಬಂದು ನೆರವು ನೀಡುತ್ತಿರುವುದು ಮಕ್ಕಳಿಗೆ ಉಪಯೋಗವಾಗಿದೆ. ಟ್ರಸ್ಟ್ ಅಧ್ಯಕ್ಷರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಹೇಳಿದರು.
ನಾವು ಅಂಗನವಾಡಿ ಕೇಂದ್ರಗಳನ್ನ ಉಳಿಸ್ಕೊಳ್ಳೋದು ಬಹಳ ಕಷ್ಟ ಆಗಿದೆ. ಅಂತ ಸಂದರ್ಭದಲ್ಲಿ ಯಾಕೆ ಕಷ್ಟ ಆಗಿದೆ ಅಂದ್ರೆ, ಈಗ ಕಾನ್ವೆಂಟ್ಗಳಲ್ಲಿ ಎಲ್ಲ ಪೀಠೋಪಕರಣಗಳು ದುಡ್ಡು ಕಟ್ತಾರೆ ಜನ, ಪೇರೆಂಟ್ಸ್ಗಳು ದುಡ್ಡು ಕಟ್ತಾರೆ, ಬೇಕಾದಷ್ಟು ಸಲಕರಣೆಗಳನ್ನ ತಂದಿಟ್ಟಿರ್ತಾರೆ. ಆದ್ರೆ ಇಲ್ಲಿ ನಮ್ಮ ಇಲಾಖೆನಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಕೊಡ್ತಾರೆ, ಮಿಕ್ಕಿದ್ದ ಸೌಕರ್ಯಗಳು ನಮ್ಮಲ್ಲಿ ಇಲ್ಲ. ಅದಕ್ಕಾಗಿ ಜನ ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ಮಕ್ಕಳನ್ನು ಕಾನ್ವೆಂಟ್ ಸೇರಿಸ್ಬೇಕು ಅಂತ ಆಸೆ ಪಡ್ತಾರೆ. ಸರ್ಕಾರಿ ಶಾಲೆಗಳ ಬಗ್ಗೆ ಯಾರು ಇಷ್ಟೆಲ್ಲ ಮುತುವರ್ಜಿ ವಹಿಸೋರು? ನಿಜವಾಗ್ಲೂ ಇಷ್ಟು ವರ್ಷ ನನ್ನ ಸರ್ವೀಸಲ್ಲಿ ಇಷ್ಟೆಲ್ಲ ನಮ್ಗೆ ಇಷ್ಟೊಂದು ಸೌಕರ್ಯಗಳನ್ನ ಒದಗಿಸ್ಕೊಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಅರವಿಂದ್ ರಾಘವನ್ ಸರ್ಗೆ ನಾವೆಲ್ಲರೂ ನಮ್ಮ ಊರಿನವರು ಕೂಡ, ನಮ್ಮೂರು ಇಡೀ ನಮ್ಮ ತಾಲೂಕು, ಈ ತಾಲೂಕಿನ ಮಗ ಅವ್ರು ಆಗ್ದಿದ್ರು ಕೂಡ ಇಷ್ಟು ವ್ಯವಸ್ಥೆಗಳನ್ನ ಮಾಡ್ಕೊಟ್ಟಿದ್ದಾರೆ ಅಂತಂದ್ರೆ ನಮ್ಗೆ ಎಷ್ಟು ಅವ್ರಿಗೆ ಕೃತಜ್ಞತೆ ಅರ್ಪಿಸಿದ್ರು ಸಾಕಾಗ್ತಿಲ್ಲ. ಈಗಾಗ್ಲೇ ಅವರು 40 ಅಂಗನವಾಡಿ ಕೇಂದ್ರ, ನಮ್ಮ ತಾಲೂಕಲ್ಲಿ 40 ಅಂಗನವಾಡಿ ಕೇಂದ್ರಗಳಿಗೆ ಈ ಸೌಕರ್ಯಗಳನ್ನ
ನಂತರ ಬೇವಿನಕುಪ್ಪೆ ಅಂಗನವಾಡಿ ಕೇಂದ್ರದಲ್ಲಿ ಪಾಂಡವಪುರ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ BN Yogesh ಮಾತನಾಡಿ, ಪೋಷಕರು ಸರ್ಕಾರಿ ಶಾಲೆಗಳತ್ತ ಹೆಚ್ಚು ಗಮನ ಹರಿಸಬೇಕು ಅಂತ ಹೇಳಿದರು.
ಆದ್ರಿಂದ ನನ್ನ ಪೋಷಕರು ಕೇಳ್ಕೊಳ್ಳೋದೇನೆಂದ್ರೆ, LKG UKG ಓದೋ ಬದಲು ಅಂಗನವಾಡಿಲಿ ಬಂದು ವೀಕ್ಷಣೆ ಮಾಡಿ ತಮ್ಮ ಮಕ್ಕಳನ್ನ ಇಲ್ಲೇ ಸೇರಿಸ್ಬೇಕು ಅಂತ ಆಯಾ ಗ್ರಾಮದವರು, ಅಲ್ಲಿ ಸಮಾಜ ಸೇವೆ ಮಾಡಿದಂಥ ವ್ಯಕ್ತಿಗಳು, ಆಯಾ ಗ್ರಾಮದಲ್ಲಿರುವಂಥ ಹಿರಿಯರು, ಯಜಮಾನರುಗಳು ಎಲ್ಲರೂ ಒಂದುಗೂಡಿ ಮಾತಾಡಿದ್ರೆ ಮಕ್ಕಳುಗಳು ಎಲ್ಲೂ ಹೋಗಲ್ಲ, ಇಲ್ಲೇ ಓದ್ತವೆ, ಆಯಾ ಗ್ರಾಮದಲ್ಲೇ ಹೋಗ್ತವೆ. ಈ ಥರ ಅನುಕೂಲತೆಗಳು ಸಿಗ್ತವೆ. ದುಡ್ಡು ಕೊಟ್ಟು ಓದೋಕ್ಕಿಂತ ದುಡ್ಡಿಲ್ದೇ ಓದೋದು ತುಂಬ ಎಜುಕೇಷನ್ ಇದೆ. ನಾನು ಒಂದು ನಾಲ್ಕೈದು ಮಕ್ಕಳು ಚೆಕ್ ಮಾಡಿದೆ, ತುಂಬ ಮೈಂಡ್ಫುಲ್ ಆಗಿದೆ, ಓದ್ತವೆ.
ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ HN Manjunath, Boregowda, Mallikarjuna Swamy, Hiregowda ಸೇರಿದಂತೆ ಅನೇಕರಿದ್ದರು.
Mandya ನಗರದ ಬನ್ನೂರು ರಸ್ತೆಯಲ್ಲಿರುವ ಮರಿಗೌಡ ಬಡಾವಣೆಯ ಮೊದಲನೇ ರಸ್ತೆಯಲ್ಲಿರುವ ಕಾಳೇಗೌಡ ಪ್ರೌಢಶಾಲೆ ಆವರಣದಲ್ಲಿ ಸಂತೋಷ್ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ಗೌರಿ ಗಣೇಶ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಹಿರಿಯ ಪತ್ರಿಕಾ ಛಾಯಾಗ್ರಾಹಕರಾದ ಕೆ ವೇಣುಗೋಪಾಲ್ ಅವರನ್ನು ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ನಂತರ ಮಾತನಾಡಿದ ಅವರು, ನಾನು ಈ ಜನ್ಮದಲ್ಲಿ ಛಾಯಾಗ್ರಾಹಕನಾಗಿದ್ದೇನೆ. ಒಂದು ಆಶ್ಚರ್ಯಕರ ಸಂಗತಿ ಅಂದರೆ, ನಾನು ವಿದ್ಯಾರ್ಥಿಯಾಗಿದ್ದ ಸಂದರ್ಭದಲ್ಲಿ ಮಂಡ್ಯದ ವಿವಿಧ ಕಡೆ ವಿವಿಧ ಬಗೆಯ ಕಾರ್ಯಕ್ರಮಗಳಲ್ಲಿ ಹಿರಿಯ ರಾಜಕಾರಣಿಗಳು, ಸಿನಿಮಾ ನಟರು, ಗಣ್ಯ ವ್ಯಕ್ತಿಗಳೆಲ್ಲರೂ ಸಹ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಂದರ್ಭದಲ್ಲಿ ಅವರೆಲ್ಲರನ್ನ ಹತ್ತಿರದಿಂದ ಸಮೀಪದಿಂದ ನೋಡಬೇಕೆಂಬ ಮಹದಾಸೆ ಇತ್ತು. ಇಂಥ ಸಂದರ್ಭದಲ್ಲಿ ಪಾಲ್ಗೊಳ್ಳಲು ಮುಂದಾಗಬೇಕಾಗಿದ್ದಾಗ ನಾನು ಸಹ ಛಾಯಾಗ್ರಾಹಕನಾದರೆ ಹೇಗೆ ಎಂದು ಕನಸು ಕಾಣುತ್ತಿದ್ದೆ. ನನಗೆ ನನ್ನ ಕನಸು ನಿಜವಾಗಿಯೂ ಆಗುವಂತೆ ಮಾಡಿದ ಈ ನನ್ನ ಛಾಯಾಗ್ರಾಹಕನ ಕೆಲಸ ತೃಪ್ತಿ ತಂದಿದೆ ಅಂತ ಅವರು ಹೇಳಿದರು. ಕಾಲೇಜಿನ ಪ್ರಾಂಶುಪಾಲರಾದ ಸಂತೋಷ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹಿಂದೂ ಸಂಸ್ಕೃತಿಯನ್ನು ಎತ್ತಿಡುವುದರಲ್ಲಿ ಸಂತೋಷ್ ಕಾಲೇಜಿನ ವಿದ್ಯಾರ್ಥಿನಿಯರು, ಉಪನ್ಯಾಸಕರು ಶ್ರಮಿಸಿದ್ದಾರೆ ಅಂತ ಅವರು ಹೇಳಿದರು.
ವೇಣುಗೋಪಾಲ್ ಸರ್ನ ಈ ಸುಸಂದರ್ಭದಲ್ಲಿ ಸನ್ಮಾನ ಮಾಡಲಿಕ್ಕೆ, ಅಭಿನಂದಿಸಲಿಕ್ಕೆ ಮುಖ್ಯ ಕಾರಣ ಇದೆ. ನಿಮ್ಗೆಲ್ಲರೂ ಪ್ರೇರಣೆ, ನಿಮ್ಗೆಲ್ಲರಿಗೂ ಅವರು ಪ್ರೇರಣೆ. ಯಾಕಂದ್ರೆ is a senior most professional photographer, ಪತ್ರಿಕಾ ಛಾಯಾಗ್ರಾಹಕರು. ಶ್ರೀಯುತ ಅಂಬರೀಶ್ ಅವರಿಂದ ಹಿಡಿದು ಅದಕ್ಕಿಂತ ಹಿಂದೆ ಮಂಡ್ಯದ ರಾಜಕೀಯ ಏನಿದೆ, ರಾಜಕಾರಣಿಗಳು ಯಾರಿದ್ದಾರೆ, ಅವ್ರ ಬಗ್ಗೆ ಕಂಪ್ಲೀಟ್ ಚಿತ್ರಣ ಸರ್ಗೆ ಗೊತ್ತಿದೆ. ಖಂಡಿತ ಯಾವುದೇ ಫೋಟೋಗಳು ಬೇಕಂದ್ರೆ ನಮ್ ಸರ್ ಹತ್ರ ಸಿಗತ್ತೆ. ಇವತ್ತು ಮಂಡ್ಯದ ಎಲ್ಲ ರಾಜ್ಯ ಮಟ್ಟದ ಪತ್ರಿಕೆಗಳು ಏನಿದೆಯೋ, ವಿಜಯ ಕರ್ನಾಟಕ ಆಗ್ಬೋದು, ವಿಜಯವಾಣಿ ಆಗ್ಬೋದು, ವಿಶ್ವವಾಣಿ ಆಗ್ಬೋದು, ಕನ್ನಡಪ್ರಭ ಆಗ್ಬೋದು, ಪ್ರಜಾವಾಣಿ ಆಗ್ಬೋದು, ಡೆಕ್ಕನ್ ಹೆರಾಲ್ಡ್ ಆಗ್ಬೋದು, ಇಂಗ್ಲಿಷ್ ಪೇಪರ್ಗಳಾಗ್ಬೋದು ಅಥವಾ ಸಂಜೆ ಪತ್ರಿಕೆಗಳಿಗಾಗ್ಬೋದು, ಎಲ್ಲ ಪತ್ರಿಕೆಯವರು ನಮ್ಮ ವೇಣುಗೋಪಾಲ್ ಸರ್ ತೆಗೆದಿರೋ ಫೋಟೋಗ್ರಾಫ್ಗೋಸ್ಕರ ನ್ಯೂಸ್ ಮಾಡ್ಲಿಕ್ಕೆ ಕಾಯ್ತಿರ್ತಾರೆ. ಇವತ್ತು ಅಷ್ಟೇ ಅವರು ಬ್ಯುಸಿ ಶೆಡ್ಯೂಲ್ ಅಲ್ಲಿ DC ಆಫೀಸಲ್ಲಿ ಅವ್ರಿಗೆ ಕೆಲಸ ಇತ್ತು. ತಮ್ಮ ಅಮೂಲ್ಯವಾದ ಸಮಯನ ಸಂತೋಷ್ PU ಕಾಲೇಜ್ಗೆ, ಸಂತೋಷ್ PU college ಮಕ್ಕಳನ್ನ ಆಶೀರ್ವಾದ ಮಾಡಕ್ಕೆ ಮತ್ತೆ ಸಂತೋಷ್ PU ಕಾಲೇಜಿನ ಅಭಿನಂದನೆ ಸ್ವೀಕರಿಸಲಿಕ್ಕೆ ಅವರು ಇಲ್ಲಿ ತಮ್ಮ ಅಮೂಲ್ಯವಾದ ಸಮಯನ ಕೊಟ್ಟಿದ್ದಾರೆ. ನಾನು ಸಂತೋಷ್ ಟ್ರಸ್ಟ್ ಪರವಾಗಿ, ಎಲ್ಲ ಸಿಬ್ಬಂದಿಗಳ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವ್ರ ಧನ್ಯವಾದ.
ಈ ಸಂದರ್ಭದಲ್ಲಿ ಶಿಲ್ಪಶ್ರೀ, ಸಂತೋಷ್, ಸವಿತಾ, ಸ್ಫೂರ್ತಿ, ಅಕ್ಷಯ, ಮೇಘಶ್ರೀ, ಸುಷ್ಮಾ, ಕೃತಿಕಾ, ವೆಂಕಟೇಶ್, ಪ್ರಜ್ವಲ್ ಸೇರಿದಂತೆ ಇನ್ನಿತರರಿದ್ದರು. ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಪತ್ರಿಕಾ ಛಾಯಾಗ್ರಾಹಕ ಕೆಪಿ ಕುಮಾರ್ ಅವರ ಮನೆಯಲ್ಲಿ ಸುಮಾರು 2 ದಶಕಗಳಿಂದ ಅವರ ಪುತ್ರ HK Sagar ಮತ್ತು ಹೇಮಂತ್ ಸ್ನೇಹಿತರ ಒಡಗೂಡಿ ಗಣಪತಿ ಹಬ್ಬ ಬಂದರೆ ಗ್ರಾಮದ ದೊಡ್ಡಕೆರೆ ಏರಿ ಮಣ್ಣನ್ನು ತಂದು ಮನೆಯಲ್ಲಿ ಗೌರಿ ಗಣಪತಿ ಮೂರ್ತಿಯನ್ನು ಮಾಡ್ತಿದ್ದಾರೆ. ನಂತರ ಪೂಜಾ ವಿಧಾನಗಳೊಂದಿಗೆ ಪ್ರತಿಷ್ಠಾಪನೆ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಪೂಜೆಗಳೊಂದಿಗೆ ಗಣಪತಿ ಮೂರ್ತಿಯನ್ನು ಮೆರವಣಿಗೆ ಮಾಡಿ ಗ್ರಾಮದ ದೊಡ್ಡಕೆರೆಯಲ್ಲಿ ವಿಸರ್ಜನೆ ಮಾಡಲಾಗುತ್ತಿದೆ. ಜೊತೆಗೆ ಪ್ರಸಾದ ವಿನಿಯೋಗವನ್ನು ಕೂಡ ನಿರಂತರವಾಗಿ ನಡೆಸಿಕೊಂಡು ಬರ್ತಿದ್ದಾರೆ.
ಹಿಂದ್ಗಡೆ ಸೀಟ್ ಕಡ್ಡಿ ಹಾಕ್ಬಿಡು ಒಂದು ಇರ್ಲಿ
ಇರು ಪೂರ್ವ ಇರವ.
ಹಾ ಈಗಲೇ.
ನಾವೇ ಮಾಡಿರೋದು ನೋಡಿ.
ಈ ಸಂದರ್ಭದಲ್ಲಿ ಕೆಪಿ ಕುಮಾರ್, ಪತ್ನಿ ಭಾಗ್ಯಶ್ರೀ, ಮಕ್ಕಳಾದ ಸಾಗರ್, ಸ್ಫೂರ್ತಿ, ರಾಜೇಶ್, ಅಭಿಲಾಷ್, ಹೇಮಂತ್, ಚೇತು, ಜಯರಾಮ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಮಂಡ್ಯ ಜಿಲ್ಲಾ ಖಾಸಗಿ ಬಸ್ ಚಾಲಕರ ಸಂಘದ ವತಿಯಿಂದ ಮೊದಲನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಖಾಸಗಿ ಬಸ್ ನಿಲ್ದಾಣದ ಆವರಣದಲ್ಲಿ ಯಶಸ್ವಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ರೆಡ್ ಕ್ರಾಸ್ ಸಭಾಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಮೀರಾ ಶಿವಲಿಂಗಯ್ಯ, ಜನಸಾಮಾನ್ಯರಲ್ಲಿ ರಕ್ತದಾನದ ಬಗ್ಗೆ ತಪ್ಪು ಕಲ್ಪನೆಗಳಿದ್ದು ಅದನ್ನು ಹೋಗಲಾಡಿಸಬೇಕು. ಹೆಚ್ಚು ಜನರು ಸೇರುವ ಧಾರ್ಮಿಕ ಕೇಂದ್ರಗಳಲ್ಲಿ ನಿಯಮಿತವಾಗಿ ರಕ್ತದಾನ ಶಿಬಿರ ಆಯೋಜಿಸಿದರೆ ದೇಶದಲ್ಲಿನ ರಕ್ತದ ಕೊರತೆ ನೀಗಿಸಬಹುದು. ಧಾರ್ಮಿಕ ಕೇಂದ್ರಗಳು ಪೂಜೆ ಪ್ರಾರ್ಥನೆಗಳಿಗೆ ಸೀಮಿತವಾಗಿರದೆ ಸಮಾಜಮುಖಿಯಾಗಿ ಸ್ಪಂದಿಸಬೇಕು ಅಂತ ಹೇಳಿದರು.
ಇದೆ. ಇದು ತುಂಬ ಒಂದು ಒಳ್ಳೆಯ ಕೆಲಸ. ಏಕೆಂದರೆ ದೇವರ ಪೂಜೆಯ ಜೊತೆಯಲ್ಲಿ ಮಾನವೀಯತೆಯನ್ನು ಮೆರೆದಿದ್ದಾರೆ ನಮ್ಮ ಚಾಲಕರು. ಸೊ ಅವರಿಗೆ ನಾವು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಜನತೆಯಿಂದ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಯಾಕೆಂದರೆ ಅವರು ಕೊಡುವಂತಹ ಒಂದು ಬ್ಲಡ್ ಯೂನಿಟ್ನಿಂದ ನಮ್ಮ 5 ಜನರ ಪ್ರಾಣಗಳನ್ನು ಉಳಿಸಬಹುದು. ಹಾಗಾಗಿ ರಕ್ತಕ್ಕೆ ಯಾವುದೇ ಒಂದು ಆಲ್ಟರ್ನೇಟಿವ್ ಇಲ್ಲದೇ ಇರೋದ್ರಿಂದ ಅದು ಔಷಧಿ, ರಕ್ತವನ್ನು ಔಷಧಿ ಅಂತ ಪರಿಗಣಿಸಲಾಗುತ್ತೆ.
ನಗರಸಭಾ ಅಧ್ಯಕ್ಷ ಎಂವಿ ಪ್ರಕಾಶ್ ಮಾತನಾಡಿ, ರಕ್ತದಾನವು ಸರ್ವಶ್ರೇಷ್ಠ ದಾನವಾಗಿದ್ದು ರಕ್ತದಾನಕ್ಕೆ ಬೇರೆ ಯಾವುದೇ ಬಗೆಯ ಪರ್ಯಾಯ ಮಾರ್ಗವೂ ಇಲ್ಲವಾಗಿದ್ದು ರಕ್ತದಾನವನ್ನು ಮಾಡುವುದರ ಮೂಲಕ ಒಂದು ಜೀವವನ್ನು ಉಳಿಸುವುದಕ್ಕೆ ಸಹಕರಿಸಬೇಕು ಅಂತ ಹೇಳಿದರು.
ಅಂತ ಹೇಳಿ ಏನು ಇವಾಗ ನಮ್ಮ ಮೇಡಮ್ ಅವರು ಆವಾಗಲೇ ಉಲ್ಲೇಖ ಮಾಡಿದ್ದಾರೆ. ರಕ್ತ ಎಲ್ಲರಿಗೂ ಬೇಕು, ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಸಿಗ್ತದೆ, ಆದರೆ ರಕ್ತ ಸಿಗಲ್ಲ ಅಂತ ಹೇಳಿ ನಾನು ಹಿಂದೆ ಒಂದು ಸಲನೂ ಹೇಳಿದ್ದೀನಿ. ಅದೇ ರೀತಿ ಇವಾಗ ನಮ್ಮ ಚಾಲಕರು ಎಲ್ಲರಿಗೂ ಒಂದು ಉಪಯೋಗಕರವಾದ ಒಂದು ಮಹಾ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಅವರ ಬಸ್ಸು ಚಾಲಕರು ಮತ್ತು ಮಾಲೀಕರಿಗೆ ಒಳ್ಳೆಯದಾಗಲಿ ಅಂತ ಹೇಳುತ್ತಾ.
ಮಂಡ್ಯ ಜಿಲ್ಲಾ ಖಾಸಗಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷರಾದ ಭಕ್ತವತ್ಸಲ ಮಾತನಾಡಿ, ರಕ್ತದಾನದಿಂದ ಮೂವರ ಪ್ರಾಣ ಉಳಿಸಬಹುದು. ರಕ್ತವನ್ನು ಉತ್ಪಾದಿಸಲು ಸಾಧ್ಯವಿಲ್ಲ, ಮನುಷ್ಯ ದಾನ ಮಾಡಿದರಷ್ಟೇ ರಕ್ತದ ಉತ್ಪಾದನೆ ಸಾಧ್ಯ ಅಂತ ಹೇಳಿದರು.
ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರ್ತಾರೆ. ಇದನ್ನು ತಿಳಿದು ನನಗೆ ಬಹಳ ಸಂತೋಷವಾಗಿದೆ. ರಕ್ತವು ಅತ್ಯಂತ ಅಮೂಲ್ಯವಾದಂಥ ವಸ್ತು. ಅಮೂಲ್ಯವಾದುದು ಅಂತಂದರೆ ಅದು ದೇಹದಲ್ಲಿದ್ದರೂ ಅಮೂಲ್ಯನೇ, ಅದು ಹೊರಗಿದ್ರೂ ಅಮೂಲ್ಯನೇ. ಈ ಅಮೂಲ್ಯವನ್ನು ಕಾಪಾಡಿಕೊಳ್ಳಲು ರೆಡ್ ಕ್ರಾಸ್ ಸಂಸ್ಥೆ ಮತ್ತು ನಮ್ಮ ವೈದ್ಯ ವಿದ್ಯಾರ್ಥಿಗಳು, ವೈದ್ಯರು ಎಲ್ಲ ಸೇರಿ ಇದನ್ನು ಸಂಗ್ರಹ ಮಾಡಿ ಯಾರಿಗೆ ಸರಿಯಾದ ಸಮಯದಲ್ಲಿ ರಕ್ತ ಬೇಕಾಗುತ್ತದೆ ಅವರಿಗೆ ವಿತರಿಸುವ ಈ ಒಂದು ಅಭಿಯಾನ ತುಂಬ ಒಳ್ಳೆಯ.
ಮಂಡ್ಯ ಜಿಲ್ಲಾ ಖಾಸಗಿ ಬಸ್ ಚಾಲಕರ ಸಂಘದ ಅಧ್ಯಕ್ಷ ಯಶವಂತ್ ಮಾತನಾಡಿ, ಮೊದಲನೇ ವರ್ಷದ ಗಣೇಶೋತ್ಸವ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ಮುಂಬರುವ ವರ್ಷಗಳಲ್ಲಿ ಇನ್ನೂ ಹೆಚ್ಚು ಶಿಬಿರಗಳನ್ನು ಹಮ್ಮಿಕೊಳ್ಳುತ್ತೇವೆ ಅಂತ ಹೇಳಿದರು.
ಸರ್, ಇದೇನು ಉದ್ದೇಶ ಅಂತೇನೂ ಇಲ್ಲ, ನಾವೇನು ಹೆಸರು ಮಾಡಬೇಕು ಅಂತ ಏನು ಮಾಡಿದಲ್ಲ. ನಮ್ಮಿಂದ ಏನಾರು ಒಂದು ಹೆಲ್ಪ್ ಆಗಲಿ ಜನಗಳಿಗೆ ಅಂತ ಮಾಡಿದೊಂದು ಕಾರ್ಯಕ್ರಮ. ಆದ್ದರಿಂದ ನಾವು ಮುಂದಕ್ಕೆ ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್. ನಮ್ಮ ನಿರೀಕ್ಷೆ ಇರೋದು ಈಗ ಒಂದು 25ಇಂದ 30 ಇದೆ. ಆಲ್ರೆಡಿ ಈಗ ಒಂದು 10 ಮೇಲೆ ದಾಟಿದೆ. ಇನ್ನೂ ಬರೋರಿದ್ದಾರೆ, ನಮ್ಮ ಹುಡುಗರೆಲ್ಲ ಬರೋರಿದ್ದಾರೆ. ನಮ್ಮ ಒಂದು 25 ಅಂತೂ ಹಾಗೆ ಆಗುತ್ತೆ. ಮುಂದಿನ ದಿನಗಳು ಇನ್ನೂ ಏನೇನೋ ನಮ್ಮದು ಯೋಜನೆಗಳಿದೆ, ಅದು ನಮ್ಮ ಎಲ್ಲ ನನ್ನ ಸ್ನೇಹಿತರ ಜೊತೆ ಎಲ್ಲ ಮಾತಾಡಿ ಅದನ್ನ ಕಾರ್ಯರೂಪಕ್ಕೆ ತರ್ತೀನಿ.
ಕಾರ್ಯಕ್ರಮದಲ್ಲಿ ಖಾಸಗಿ ಬಸ್ ಚಾಲಕರ ಸಂಘದ ಉಪಾಧ್ಯಕ್ಷರಾದ ಸಂಜಯ್ ಗೌಡ, ಅಶೋಕ್, ರಫೀಕ್, ನಾಗಣ್ಣ, ವಿಜಯ್ ಕುಮಾರ್ ಸೇರಿದಂತೆ ಅನೇಕರಿದ್ದರು. ನಂತರ ಚಾಲಕರು ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಉತ್ಸಾಹದಿಂದ ರಕ್ತದಾನದಲ್ಲಿ ಪಾಲ್ಗೊಂಡರು. ಇದರೊಂದಿಗೆ ಗಣೇಶ ಹಬ್ಬವನ್ನು ಮಾದರಿಯಾಗಿ ಆಚರಣೆ ಮಾಡಿದರು. ಮಿಮ್ಸ್ನ ಸಂಚಾರ ವಾಹನದಲ್ಲಿ ರಕ್ತವನ್ನು ಸಂಗ್ರಹಿಸಲಾಯಿತು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.